ಹೇಳ್ಬೇಕು ವಿಷಯ ಅಷ್ಟೇ ಮುಟ್ಬೇಕು. ಸ್ಟಾರ್ಟ್ ಆಯ್ತಾ?
ಹಾಂ.
ಮುಂದೆ ಬಾ.
ಇರೋಣ, ಹಿಂಗೆ ಮಾಡ್ಕೊಂಡು ಬರ್ತೀನಿ.
ಹಂಗೆ ಮುಂದೆ ಬಾ, ಹಂಗೆ ಮುಂದೆ ಬಾ, ಹತ್ರ ಬಾ.
ಎಲ್ಲ ಇವತ್ತೇನು ನಮ್ಮದೊಂದು ಮುತ್ತಿಗೆ ಕಾರ್ಯಕ್ರಮ ಇತ್ತು. ಬಂದಂಥ ಎಲ್ಲ ಚಾಲಕರಿಗೂ ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ವಂದನೆಗಳು. ಮೊದಲನೇದಾಗಿ ನಿಮಗೆಲ್ಲ ಗೊತ್ತೇ ಇದೆ, ನೀವೆಲ್ಲ ಚಾಲಕರು ನಮ್ಮ ಜೊತೆ ಸುಮಾರು ಜನ ಇದ್ರಿ. ಗೊತ್ತಿಲ್ಲದೆ ಇರೋರಿಗೆ ಈ ಲೈವು ಏನು ಲೈವು ಅಂತಂದರೆ, ಇವತ್ತು ಸುಮಾರು ನಾವು ಒಂದು 7 ಬೇಡಿಕೆಗಳನ್ನ ಇಟ್ಟಿದ್ವಿ. ಮೊದಲನೇದಾಗಿ ರ್ಯಾಪಿಡೋ ನಾಳೆಯಿಂದ ಏನು ಒಂದು ಟೀಮನ್ನು ಮಾಡಿಕೊಂಡು 10 RTOಗಳು ಎಲ್ಲ ಕಡೆ ರ್ಯಾಪಿಡೋ ಮತ್ತು ಓಲಾ ಊಬರು ಏನು ಅನಧಿಕೃತ ಬೈಕ್ ಟ್ಯಾಕ್ಸಿ ಇದೆ, ಸಂಪೂರ್ಣವಾಗಿ ಅನಧಿಕೃತ ಬೈಕ್ ಟ್ಯಾಕ್ಸಿಗಳನ್ನ ಹಿಡಿಯುವಂಥ ಕೆಲಸಗಳನ್ನ ಸಾರಿಗೆ ಇಲಾಖೆ ಮಾಡ್ತದೆ. ಇದು ಮೊದಲನೇ ಗೆಲುವು. ಯಾಕಂದರೆ ಇವತ್ತು ನಾವು ಅವ್ರಿಗೆ ಲೆಟ್ರೇಡಲ್ಲಿ ತೊಗೊಂಡಿದ್ದೀವಿ. ಏನು ಅಂತಂದರೆ ಲಿಖಿತ ರೂಪದಲ್ಲಿ ತೊಗೊಂಡಿದ್ವಿ, ಏನು ಬಂದು ಮನವಿ ಕೊಟ್ಟೋಗೋಂಥ ಕೆಲಸನ ಮಾಡಿಲ್ಲ. ಇವತ್ತು ಕರ್ನಾಟಕ ಚಾಲಕರ ಒಕ್ಕೂಟ ಮತ್ತು ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮತ್ತು ಸುಮಾರು ಸಂಘಟನೆಗಳೆಲ್ಲ ಸೇರಿ ಇವತ್ತು ಒಂದು ಮುತ್ತಿಗೆಯನ್ನು ಹಾಕಿದ್ವಿ. ಇವತ್ತೊಂದು ದೊಡ್ಡ ಗೆಲುವೆ ಅಂತ ಹೇಳ್ಬೋದು. ದಯವಿಟ್ಟು ನಾನು ಹೇಳೋದಷ್ಟೇ, ಮೊದಲನೇದಾಗಿ ಇದು ಏನು ಅನಧಿಕೃತ ಬೈಕ್ ಟ್ಯಾಕ್ಸಿ ನಾಳೆಯಿಂದ ಸಂಪೂರ್ಣವಾಗಿ ಸ್ತಬ್ಧ ಆಗುತ್ತೆ. ಎರಡನೇದು ಏನು ಅಂತಂದರೆ ಒನ್ ರೇಟ್ ಒನ್ ಸಿಟಿ. ಇದೀಗಾಗಲೇ ನಾವು ಹಲವಾರು ಬಾರಿ ಮನವಿಯನ್ನು ಕೊಟ್ಟಿದ್ವಿ. ಇದಾಗಲೇ ಒಂದು ಸೋಮವಾರದಿಂದ ಯಾರು ಕಮ್ಮಿ ರೇಟನ್ನು ತೊಗೊತಾರೆ, ಜಾಸ್ತಿ ರೇಟನ್ನು ತೊಗೊತಾರೆ, ಇಬ್ಬರಿಗೂ ಫೈನ್ ಹಾಕುವಂಥ ಕೆಲಸಗಳು. ಆಮೇಲೆ ಅನಧಿಕೃತ ಗ್ರೂಪ್ಗಳು, ಇದು ತಿಳ್ಕೊಬೇಕು. ಸುಮ್ಮನೆ ಗ್ರೂಪನ್ನು ಕಟ್ಕೊಂಡು ಮನೆಗಳನ್ನ ಹಾಳು ಮಾಡುವಂಥ ಕೆಲಸಗಳನ್ನ ಸುಮಾರು ಜನ ಮಾಡ್ತಾ ಇದ್ರಿ. ಕಮ್ಮಿ ಕಮ್ಮಿ ಬಾಡಿಗೆಗಳನ್ನ ಕೊಡ್ತಿದ್ರಿ. ಇವತ್ತೇನು ಸರ್ಕಾರ ನಿಗದಿಪಡಿಸಿದೆ ಆ ಬಾಡಿಗೆಯನ್ನು ಕೊಟ್ಟಿಲ್ಲ ಅಂದರೆ ನಿಮಗೆ ಸೋಮವಾರದಿಂದ ನಿಮಗೆ ಬುದ್ಧಿ ಕಲಿಸುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಮತ್ತೆ ಕೋರ್ಟ್ನಲ್ಲಿ ನಾವು ಈಗಾಗಲೇ ಗೊತ್ತಿರ್ಬೋದು ನಿಮಗೆ, ನಟರಾಜ್ ಶರ್ಮಾ ಅವ್ರ ನೇತೃತ್ವದಲ್ಲಿ ನಾವು ಗೆಲುವನ್ನು ಸಾಧಿಸಿದ್ದೀವಿ. ಓಲಾ ಮತ್ತು ಊಬರು 5% ಕಮಿಷನ್ನ ತಗೊಬೇಕು, ಅದಕ್ಕಿಂತ ಜಾಸ್ತಿ ತಗೊಬಾರ್ದು ಅಂತ. ಅದು ತತ್ಕ್ಷಣ ಇವತ್ತೇ ಓಲಾ ಮತ್ತು ಊಬರ್ಗೆ ನೋಟಿಸನ್ನು ಕೊಡ್ತಾ ಇದ್ದಾರೆ, ಅದು ಚಾಲ್ತಿಗೆ ಬರ್ತದೆ. ಮತ್ತೆ ನಿಮಗೆ ಗೊತ್ತಿರ್ಬೋದು VLTS panic button ದೊಡ್ಡ ಹಗರಣ. ಚಾಲಕರಿಗೆ ಇದು 1-1.5 ಸಾವಿರಕ್ಕೆ ಒಂದು ಪ್ಯಾನಿಕ್ ಬಟನ್ ಸಿಗುವಂಥ ಸಂದರ್ಭದಲ್ಲಿ 4,000ರಿಂದ 4,500ವರೆಗೂ ಏನು ಅಧಿಕಾರಿಗಳು ಸೂಚಿಸಿದ್ರು, ಅದನ್ನು ನಾವು ಒಪ್ಪಿಲ್ಲ. ಅದಕ್ಕೆ ಮೀಟಿಂಗ್ ಕೊಡ್ತೀವಿ, ಏನು ಕಮ್ಮಿ ಆಗುತ್ತೆ ಅದು ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಹಾಗೆ ಏನು ಆನ್ಲೈನ್ ಪರ್ಮಿಟ್ ನಿಮಗೆಲ್ಲ ಗೊತ್ತಿದೆ, ಹೊರ ಜಿಲ್ಲೆಗೆ ಹೋಗ್ತಕ್ಕಂಥ ಎಲ್ಲರಿಗೂ ಗೊತ್ತಿದೆ, ಹೊರ ರಾಜ್ಯಗಳಿಗೆ ಹೋಗ್ತಕ್ಕಂಥವ್ರಿಗೆ ತುಂಬ ತೊಂದರೆ ಇತ್ತು. ಸುಮ್ಮನೆ ಅದು ಬಿಟ್ಟಿದ್ದೀವಿ ಅಂತ ಹೇಳ್ತಿದ್ರು, ಬಿಟ್ಟಿದೆ, ಅದು ತತ್ಕ್ಷಣ ಜಾರಿ ಆಗ್ತದೆ, ಅದನ್ನ ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಹಾಗೆ ಪೋರ್ಟ್ರನವರು ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಅದಕ್ಕೆ 3 ದಿನ ಟೈಮನ್ನು ತೊಗೊಂಡಿದ್ದಾರೆ. ಅದು ಬ್ಲ್ಯಾಕ್ ಲಿಸ್ಟ್ ಇರ್ಬೋದು ಅಥವಾ ಇನ್ನಿತರ ಇದನ್ನಿರ್ಬೋದು, ನಿಲ್ಲಿಸ್ವಿ ಅಂತ. ಮತ್ತು ಹಾಗೆ ಸ್ಕೂಲ್ ಬಸ್ಗಳು ಸ್ಕೂಲ್ ಪರ್ಮಿಟ್ ಏನಿದೆ ಅದನ್ನು ಅತಿ ಶೀಘ್ರದಲ್ಲಿ ಜಾರಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಆಶ್ವಾಸನೆ ಎಲ್ಲ, ನಿಜವಾಗ್ಲೂ ನಡೆಯುವಂಥ ಕೆಲಸ. ಯಾಕೆ ಅಂತಂದರೆ ಹಿಂದೆ ಎಲ್ಲ ಒಂದು ಮನವಿಯನ್ನು ಕೊಟ್ಟು ನಾವು ಮನೆಗೆ ಹೋಗ್ತಾ ಇದ್ರು ಎಲ್ಲ ಸಂಘಟನೆಗಳು. ಇವತ್ತು ಅಂಥ ಕೆಲಸಗಳನ್ನ ಮಾಡಿಲ್ಲ. ಇವತ್ತು ಕೂತ್ಕೊಂಡು ಅವರೊಂದು ಲಿಖಿತ ರೂಪದಲ್ಲಿ ಎಲ್ಲವನ್ನ ಮಾಡಿಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳೋರ್ಗು ಬಿಟ್ಟಿಲ್ಲ. ಮತ್ತೆ ಇನ್ನೊಂದು ನಿಮ್ಗೆಲ್ಲರಿಗೂ ಸಂತೋಷದ ಸುದ್ದಿ, ಓಲಾ ಉಬರು ನನ್ನ ಮಕ್ಕಳು ಸುಪ್ರೀಂ ಅನ್ಕೊಂಡಿದ್ರು, ಇವ್ರಿಗೆ ಬ್ಲ್ಯಾಕ್ ಲಿಸ್ಟ್, ಇವತ್ತೇನು ಬ್ಲ್ಯಾಕ್ ಲಿಸ್ಟ್ ಇದೆ, ಈ ಬ್ಲ್ಯಾಕ್ ಲಿಸ್ಟ್ಗೂ ನೋಟಿಸ್ ಕೊಡೋದಕ್ಕೆ ಹೇಳಿದ್ದೀವಿ. ನೋಟಿಸನ್ನು ಇವತ್ತೇ ಜಾರಿ ಆಗ್ತದೆ. ಬ್ಲ್ಯಾಕ್ ಲಿಸ್ಟ್ ಮಾಡೋ ಅಧಿಕಾರ ಅವ್ರಿಗೆ ಇರಲಿಲ್ಲ. ನಾವು ಪದೇ ಪದೇ ಹೇಳಿದ್ರು ಏನು ಅಧಿಕಾರಿಗಳು ಅದನ್ನ ಇದು ಮಾಡ್ತಿರಲ್ಲ, ಇವತ್ತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಚಾಲಕ ಬಂಧುಗಳೇ, ನಾಳೆಯಿಂದ ಏನು 420 ಬೈಕ್ ಟ್ಯಾಕ್ಸಿಗಳು ಇದ್ರು, ಅನಧಿಕೃತ ಬೈಕ್ ಟ್ಯಾಕ್ಸಿ ಇವ್ರಿಗೆ ಮತ್ತು ಓಲಾ ಉಬರು ನಾನು ಸುಪ್ರೀಂ ಅಂತ ಒಂದೊಂದು ಟೈಮ್ಗೆ ಒಂದೊಂದು ರೇಟನ್ನು ಕೊಟ್ಟು 40ರಿಂದ 50% ಕಮಿಷನನ್ನು ತಗೊತಾ ಇದ್ರು. ಇವರಿಗೆ ಕಡಿವಾಣ ಹಾಕುವಂಥ ಕೆಲಸ ಸರ್ಕಾರದ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳೋದಷ್ಟೇ, ನಾವು 4 ದಿವಸದಿಂದ ಸತತವಾಗಿ ಕರ್ನಾಟಕ ಚಾಲಕರ ಒಕ್ಕೂಟದಲ್ಲಿ ಪ್ರತಿಯೊಬ್ಬರು ಬನ್ನಿ, ನಮ್ಮ ಶಕ್ತಿ ಪ್ರದರ್ಶನ ಮಾಡಲೇಬೇಕು ಅಂದಾಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಚಾಲಕರು ಬಂದಿದ್ರ. ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾಕಂದರೆ ಖುಷಿ ಆಗ್ತದೆ, ಕರ್ನಾಟಕ ಚಾಲಕರ ಒಕ್ಕೂಟದ ಒಂದು ತಾಕತ್ತು ಗತ್ತನ್ನು ಇವತ್ತು ಪ್ರದರ್ಶನ ಮಾಡಿದ್ರ. ನೀವು ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳು ಅಥವಾ ಯಾರು ಚಾಲಕರು ಬಂದಿದ್ರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹೀಗೆ ನೀವು ನಮಗೆ ಸಹಕಾರವನ್ನು ಕೊಟ್ಟಿದ್ದೆ ಆದರೆ ಯಾರೇ ಇದ್ದರೂ ನಾವು ಗೆದ್ದು ತೀರೇ ತೀರ್ತೀವಿ, ಚಾಲಕರಿಗೆ ನ್ಯಾಯವನ್ನು ಕೊಡಿಸೇ ಕೊಡಿಸ್ತೀನಿ ಅಂತ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.